ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಹುಲ್ ದರ್ಶನ್. ಗೈಸ್, ನಮಗೆಲ್ಲ ಮೈಸೂರು ಅಂದ ತಕ್ಷಣ ನೆನಪಾಗೋದು ನಮ್ಮ ಮೈಸೂರು ದಸರಾ, ಹಾಗೆ ತಾಯಿ ಚಾಮುಂಡೇಶ್ವರಿ, ಹಾಗೆ ನಮ್ಮ ದಸರಾ ಆನೆಗಳು. ಗೈಸ್, ಈ ಮಂತಿಂದನೇ ನಮ್ಮ ದಸರಾ ವೈಬ್ ಕೂಡ ಸ್ಟಾರ್ಟ್ ಆಗಿದೆ. ಒನ್ ವೀಕಿಂದನೇ ದಸರಾ ಆನೆಗಳು ಸಹ ಬಂದಿವೆ. ಈ ಆನೆಗಳನ್ನ ಹೇಗೆಲ್ಲ ಪೆರೇಡ್ ಮಾಡಿಸ್ತಿದ್ದಾರೆ, ಹಾಗೆ ಹೇಗೆಲ್ಲ welcome ಮಾಡಿಕೊಂಡ್ರು, ಎಷ್ಟು ಆನೆಗಳು ಬಂದಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಭಾನುವಾರ ಅಲಂಕಾರ ಮತ್ತು ಪೂಜೆ ಮಾಡಿ ನಮ್ಮ ದಸರಾ ಆನೆಗಳನ್ನ ಹೇಗೆಲ್ಲ welcome ಮಾಡಿಕೊಂಡ್ರು ನೋಡಿ, ಹಾಗೆ ಪರೇಡ್ ಕೂಡ ಮಾಡಿಸಿದ್ರು. ಗೈಸ್, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನಮ್ಮ ಪ್ರೀತಿ ಅಭಿಮನ್ಯು ಸಾರಥ್ಯದಲ್ಲಿ ಇನ್ನುಳಿದ ಎಂಟು ಆನೆಗಳು ಯಾವ ರೀತಿ ಬರ್ತಿದ್ದಾವೆ ಅಂತ. ಗೈಸ್, ಇವತ್ತು ಅಂದರೆ ಸೋಮವಾರ ಪ್ರತಿಯೊಂದು ಆನೆಗಳನ್ನು ಸಹ ತೂಕ ನೋಡೋ ಸಲುವಾಗಿ ಕರ್ಕೊಂಡು ಬಂದಿದ್ರು. ಸೊ ತೂಕ ನೋಡಾದ್ಮೇಲೆ ರಿಟರ್ನ್ ಅರಮನೆ ಹತ್ರ ಕರ್ಕೊಂಡೋದ್ರು. ಗೈಸ್, ಮತ್ತೆ ಸಂಜೆ ಐದುವರೆಗೆ ಒಂಬತ್ತು ಆನೆಗಳನ್ನು ಸಹ ಪೆರೇಡ್ಗೆ ಕರ್ಕೊಂಡು ಬಂದರು. ಗೈಸ್, ನೀವು ನೋಡ್ತಾ ಇರ್ಬೋದು ಅಭಿಮನ್ಯು ಸಾರಥ್ಯದಲ್ಲಿ ನಮ್ಮ ಮಹೇಂದ್ರ, ಪ್ರಶಾಂತ, ಧನಂಜಯ, ಭೀಮ, ಏಕಲವ್ಯ, ರಂಜನ್ ಮತ್ತು ಲಕ್ಷ್ಮಿ ಮತ್ತು ಕಾವೇರಿ ಎಲ್ಲ ಹೇಗೆ ಪೆರೇಡ್ ಮಾಡ್ತಿದ್ದೇವೆ ಅಂತ. ಗೈಸ್, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ನಮ್ಮ ದಸರಾ ಆನೆಗಳು ಅಂತ.